Guys guys ನೀವೇನಾದರೂ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರದ ಒಳಗಡೆ one of the best smartphone ಬೇಕಂತ ನೀವು ಹುಡುಕ್ತಿದ್ರೆ ಗುರು, ಹಾಗಾದರೆ ನೀವು ಕರೆಕ್ಟಾಗಿರುವಂಥ ವೀಡಿಯೋನೇ ನೋಡ್ತಿದ್ದೀರಿ ಗೈಸ್. ಇವತ್ತು ನಾವು ಅನ್ಬಾಕ್ಸಿಂಗ್ ಮಾಡಲಿಕ್ಕಿರುವಂಥ smartphone one of the best smartphone mid range ಪ್ರೈಸಲ್ಲಿ ಗೈಸ್, ಅದುವೇ Oppo A five X five G smartphone guys. ಇವತ್ತು ಇದನ್ನು ಅನ್ಬಾಕ್ಸಿಂಗ್ ಮಾಡಿ ಯಾವ ರೀತಿ ಇದೆ ಅಂತ ಕಂಪ್ಲೀಟ್ ಡೀಟೇಲ್ನ ತಿಳಿಸ್ಕೊಡ್ತೀನಿ ಆಯಿತಾ. ಎಲ್ಲ ಡೀಟೇಲ್ನ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಓಕೆ ಗೈಸ್, ಈಗಲೇ ಅನ್ಬಾಕ್ಸಿಂಗ್ ಮಾಡೋಣ. ಗೈಸ್ ಗೈಸ್ ಎಲ್ರಿಗೂ welcome welcome back to new video fifty eight Tech Kannada ಕಡೆಯಿಂದ. ಓಕೆ ಗೈಸ್, ಅನ್ಬಾಕ್ಸಿಂಗ್ ಮಾಡೋಣ. ಬಾಕ್ಸ್ ಮೇಲೆ Oppo five X ಅಂತ ಬರೆದಿದ್ದಾರೆ, ಫೈವ್ ಜಿ ಸ್ಮಾರ್ಟ್ಫೋನ್ ಆಗಿದೆ ಇದು ಗೈಸ್. ಬೇರೆ ಏನೆಲ್ಲ ನೋಡೋದಾದರೆ ಇದರಲ್ಲಿ ಒಂದು ಕವರ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಆಯಿತಾ ಕ್ವಾಲಿಟಿ. ಮತ್ತು ಇದರಲ್ಲಿ ಚಾರ್ಜರ್ ಉಂಟಾಯ್ತಾ, ನಲವತ್ತೈದು ವ್ಯಾಟಿದು. ವೀಡಿಯೋ ಮಾಡೋ ಟೈಮಲ್ಲಿ ನಮಗೆ ಚಾರ್ಜರ್ ಕಾಣಲ್ಲ, ಯಾಕೆ ಅಂದರೆ ನಾನು ಬೇರೆ ಫೋನ್ ಬೇರೆ ಫೋನಿಗೆ ಹಾಕಿದ್ದೀನಿ ಆಯಿತಾ ಇದರ ಚಾರ್ಜರನ್ನು. ಅದು ಅದಕ್ಕಾಗಿ ಚಾರ್ಜರ್ ನಿಮಗೆ ಕಾಣಲಿಕ್ಕೆ ಸಿಗ್ತಿಲ್ಲ. ಗಾಯ್ಸ್, ಬ್ಯಾಕ್ ಡಿಸೈನ್ ನೀವು ನೋಡ್ತಿರ್ಬೋದು, ನನಗೆ ನೋಡಿ ಒಂಥರ ಶಾಕ್ ಆಯಿತು. ಓಕೆನಾ, ಇದು ಹನ್ನೆರಡು ಸಾವಿರ ರೂಪಾಯಿ ಸ್ಮಾರ್ಟ್ಫೋನ್ ಅಂತ ಅನಿಸೋದೇ ಇಲ್ಲ, ಅದಕ್ಕಿಂತ ಓ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸ್ಮಾರ್ಟ್ಫೋನ್ ರೀತಿ ಡಿಸೈನ್ ಮಾಡಿದ್ದಾರೆ ಆಯಿತಾ, ಸಖತ್ತಾಗಿ ಮಾಡಿದ್ದಾರೆ. ಎರಡು ಕ್ಯಾಮರಾ ಸಿಗ್ತಿದೆ ಮತ್ತು single L E D flash light ಸಿಗ್ತಾ ಇದೆ ಗೈಸ್. ಇದರ ಫ್ಲ್ಯಾಶ್ ಲೈಟಲ್ಲಿ ಸಹ ಒಂದು ಡಿಸೈನ್ ಮಾಡಿದ್ದಾರೆ, ಇದಕ್ಕೆ ನನಗೆ ಇಂಪ್ರೆಸ್ ಆಯಿತು. ಇದು ಓಪೋದು ಕೆಲವೊಂದು ಸ್ಮಾರ್ಟ್ಫೋನಲ್ಲಿ ಇದೇ ರೀತಿ ಮಾಡಿದ್ದಾರೆ ಆಯಿತಾ. ಗೈಸ್, ವಿಡಿಯೋನ ಮುಂದುವರಿಸೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸೊಬ್ರು ನೋಡ್ತಿದ್ದೆ ಎಲ್ರಿಗೂ ರಿಕ್ವೆಸ್ಟ್ ಆಯಿತಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ ಆಯಿತಾ ನಮ್ಮ ಚಾನಲ್ಗೆ. ಗೈಸ್, ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಬೇಕಂತ ಇದ್ದೀನಿ ಆಯಿತಾ ನಮ್ಮ ಚಾನಲಲ್ಲಿ, ಅದಕ್ಕೆ ನಿಮ್ಮೆಲ್ಲರದ್ದು ಸಪೋರ್ಟ್ ಬೇಕಾಯ್ತಾ. ದಯವಿಟ್ಟು ಎಲ್ಲರೂ ಆಗಲೇ ಇಲ್ದಂಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವೀಡಿಯೋ ನೋಡ್ತೀರಿ ಗೈಸ್, ಸಬ್ಸ್ಕ್ರೈಬೇ ಮಾಡಲ್ಲ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ಇದರ ಡಿಸ್ಪ್ಲೇ ನೋಡೋಕ್ಕೋದ್ರೆ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಸೆವೆನ್ ಇಂಚಿದು ಡಿಸ್ಪ್ಲೇ ಆಯಿತಾ, ತುಂಬ ದೊಡ್ಡ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಮೂವಿ ಎಲ್ಲ ನೋಡ್ಬೋದು ಆಯಿತಾ, ಸಖತ್ತಾಗಿ ಕಾಣುತ್ತೆ. ಮತ್ತು ಒನ್ ಟ್ವೆಂಟಿ ಹರ್ಟ್ಸ್ ಇದು ರಿಫ್ರೆಶ್ ರೇಟ್ ಸಹ ಕೊಟ್ಟಿದ್ದಾರೆ. ಮತ್ತು ಇದರಲ್ಲಿ I P sixty five water resistant ಕೊಟ್ಟಿದ್ದಾರೆ. ನೀರಿಗೆ ಬಿದ್ದ ತಕ್ಷಣ ನೀವು ತೆಗೆದ್ರೆ ಏನಾಗಲ್ಲ, ಹಾಗಂತ ನೀರಲ್ಲೇ ಹಾಕಿಡ್ಬೇಡಿ ಆಯಿತಾ, ಗೊಟ್ಟಾಕನ್ಬೋದು ಮೊಬೈಲ್. ಇದರಲ್ಲಿರುವಂಥ ಪ್ರೊಸೆಸರ್ ಮೀಡಿಯಾಟೆಕ್ ಇದು ಆರು ಸಾವಿರದ ಮುನ್ನೂರು ಪ್ರೊಸೆಸರ್ ಆಯಿತಾ. ಇದು ಸಾಧಾರಣ ಪವರ್ಫುಲ್ ಇದು ಪ್ರೊಸೆಸರ್ ಆಯಿತು, ತುಂಬ ಪವರ್ಫುಲ್ ಏನಿಲ್ಲ. ಮತ್ತು ಇದರಲ್ಲಿ ನಾವು ತಗೊಂಡ variant four one twenty G B ಆಗಿದೆ. ಗೈಸ್, ಇದರ ಸೌಂಡ್ ಕ್ವಾಲಿಟಿ ಚೆನ್ನಾಗಿದೆ ಆಯಿತಾ. ವಾಲ್ಯೂಮ್ ಬಟನ್ನ ನೀವೊಂದು ಎರಡು ಸಲ ಕ್ಲಿಕ್ ಮಾಡಿದರೆ ಇದು ತ್ರೀ ಹಂಡ್ರೆಡ್ಗೆ ಬೂಸ್ಟ್ ಆಗುತ್ತೆ, ತುಂಬ ಜೋರಾಗಿ ಕೇಳುತ್ತೆ. ಗೈಸ್, ಇದರ ಕ್ಯಾಮರಾ ನೋಡಲಿಕ್ಕೆ ಹೋದರೆ ನೋಡಲಿಕ್ಕೆ ಎರಡು ಕ್ಯಾಮರಾ ಇದೆ ಆಯಿತಾ. ಅದರಲ್ಲಿ ಸಿಂಗಲ್ ಕ್ಯಾಮರಾ ವರ್ಕ್ ಆಗೋದು ತರ್ಟಿ ಟೂ ಎಂ ಪಿದು, ಇನ್ನೊಂದು ಸೆನ್ಸರ್ ಅಂತೆ. ಮತ್ತು ಫ್ರಂಟಲ್ಲಿ ನಿಮಗೆ ಫೈವ್ ಮೆಗಾ ಪಿಕ್ಸೆಲ್ ಇದು ಕ್ಯಾಮರಾ ಕೊಟ್ಟಿದ್ದಾರೆ. ಗೈಸ್, ಇದರ ಕ್ಯಾಮರಾ ಚೆನ್ನಾಗಿದೆ ಆಯಿತಾ. ಇದೊಂದು ಸ್ಪೆಷಲ್ ಅನಿಸಿದ್ದು ಫಿಫ್ಟಿ ಎಂ ಪಿ ಎಲ್ಲ ಫೋನಲ್ಲಿ ಇರುತ್ತೆ, ಇದರಲ್ಲಿ ತರ್ಟಿ ಟೂ ಎಂ ಪಿ ಹಾಕಿದ್ದಾರೆ, ಅದು ಬ್ಯಾಕ್ ಸೈಡಲ್ಲಿ ಚೆನ್ನಾಗಿದೆ ಆಯಿತಾ ಕ್ಯಾಮರಾ ಎರಡು ಸಹ. ಗೈಸ್, ಇದರಲ್ಲಿ ನಲ್ವತ್ತೈದು ವ್ಯಾಟಿದು ಸೂಪರ್ ಹುಕ್ ಚಾರ್ಜರ್ ಕೊಟ್ಟಿದ್ದಾರೆ ಮತ್ತು ಆರು ಸಾವಿರ ಎಮ್ ಎಚ್ ಇದು ಬ್ಯಾಟ್ರಿ ಸಹ ಇದೆ ಆಯಿತಾ. ತುಂಬ ದೊಡ್ಡ ಬ್ಯಾಟ್ರಿ, ಫಾಸ್ಟ್ ಚಾರ್ಜಿಂಗ್ ಸಹ ಸಪೋರ್ಟ್. ಇದು ಆ್ಯಂಡ್ರಾಯ್ಡ್ ಫಿಫ್ಟೀನ್ ಮೇಲೆ ರನ್ ಆಗ್ತಿದೆ ಆಯಿತಾ. ಇದರ ಇದರ ವಾಯ್ಸ್ ಕಲರ್ ವಾಯ್ಸ್ ಸಿಗ್ತಿದೆ, ತುಂಬ ಒಳ್ಳೆ ವಾಯ್ಸ್ ಆಯಿತಾ. ಇದು ತುಂಬ ಕ್ಲೀನ್ ಆಗಿರುತ್ತೆ. ಗೈಸ್, ಇದರ ಅಪ್ಡೇಟ್ ನೋಡಲಿಕ್ಕೆ ಹೋದರೆ ಮೂರು ವರ್ಷ ಇಲ್ಲಾಂದರೆ ಎರಡು ವರ್ಷ ಸಿಗ್ಬೋದು ಆಯಿತಾ, ಸಾಫ್ಟ್ವೇರ್ ಮತ್ತು ಸೆಕ್ಯೂರಿಟಿ ಅಪ್ಡೇಟ್. ಟೋಟಲ್ ಆಗಿ ನೋಡೋಕ್ಕೆ ಹೋದರೆ ಒಳ್ಳೆ ಸ್ಮಾರ್ಟ್ಫೋನ್ ಆಯಿತಾ. ಈ ಪ್ರೈಸ್ ರೇಂಜಿಗೆ ನೀವೇನಾದರೂ ಪರ್ಚೇಸ್ ಮಾಡಲಿಕ್ಕಿದ್ರೆ ಆರಾಮಾಗಿ ತಗೋಬೋದು ಆಯಿತಾ ಈ ಸ್ಮಾರ್ಟ್ಫೋನ್ನ. ಒಂದು ಒಳ್ಳೆ ಬ್ರ್ಯಾಂಡಲ್ಲಿ ಸಹ ಸಿಗ್ತಿದೆ ಓಪೋದಲ್ಲಿ. ಮತ್ತು ಕ್ಯಾಮರಾ ಮತ್ತು ನಿಮಗೆ ಡಿಸೈನ್ ಎಲ್ಲ ಚೆನ್ನಾಗಿದೆ ಆಯಿತಾ, ಬ್ಯಾಕ್ಸ್ ಡಿಸೈನ್. ಓಕೆ ಗೈಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಏನು ಅನಿಸ್ತಂತ ಕಮೆಂಟ್ ಮಾಡಿ ಆಯಿತಾ. ದಯವಿಟ್ಟು ಪ್ರತಿಯೊಬ್ಬರು ಕಮೆಂಟ್ ಮಾಡಬೇಕು. ಮತ್ತು ನಮ್ಮ ಚಾನಲ್ಗೆ ಹೊಸೊಬ್ರು ನೋಡ್ತಿದ್ರೆ ಆಗಲೇ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಆಯಿತಾ. ಮತ್ತು ಎಲ್ಲರೂ ಈ ವಿಡಿಯೋದ ಲಿಂಕನ್ನೆಲ್ಲ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಆಯಿತಾ. ಗೈಸ್, ಇನ್ನು ಮುಂದೆ ನಾನು ಒಳ್ಳೆ ಒಳ್ಳೆ ಕಂಟೆಂಟ್ ಡಿಫ್ರೆಂಟಾಗಿ ವಿಡಿಯೋ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಆಯಿತಾ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ಓಕೆ ಗೈಸ್, ಎಲ್ಲರೂ ಖುಷಿ ಖುಷಿಯಿಂದ ನಗರ್ತಾ ಲೈಫನ್ನು ಎಂಜಾಯ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye bye guys.